ದೋಸ್ತೆ.
ಹ್ಮ್ ಏನ ಹೊಟ್ಟಿ ತೋರ್ಸಿದ್ರ ಊಟ ಯಾವ ಯಾವ್ಲೇ ಅವ ಇವ್ ಯಾವ್ಲೇ ಎಲ್ಲಾರ ಮೂಲ್ಯಾಗ ಹೋಗಿ ಬಡಿಲೇ ಅವನ್ನ. ಬರೇ ಹೊಟ್ಟಿ ಹೊಟ್ಟಿ ಊಟ ಊಟ ಅಂತಿರ್ತಾನಲ್ಲ ಇವ.
ಏನು ಮಾಡಲಿ, ಸ್ವಲ್ಪ ಹೊಟ್ಟೆ ದೊಡ್ಡದೈತಿ ನಂದು.
ಯಾವ್ಲೇ ಮನ್ಯಾಗ ಊಟ ಮಾಡಬರ್ಬೇಕ್ಲಿ,
ಒಂದು ಇಡ್ಲಿ ತಿಂದು ಬಂದಿದ್ದೆ.
ಮತ್ ಸಾಕಲ್ಲ.
ಏ, ಒಂದು ಇಡ್ಲಿ ಯಾವಾಗ ತಿಂದಿದ್ದೆ? ಟೈಮ್ ನೋಡಿ ಈಗ ಎಷ್ಟಾಗಿದ್ದಿ.
ಹೌದ್ ತಗೋ, ನಿನ್ಗೆ ಒಂದ್ ಇಡ್ಲಿ ಸಾಕಾಗಿಲ್ಲ, ಆಮೇಲೆ ತಿನ್ನೋಣಂತ ತಗೋ.
ಅದ ಏನೋ ಅನ್ನಾಗ್ತಿದ್ದಲ್ಲ, ಏನೋ ತಂದಿ ಅಂತೆ.
ಗಿಚ್ಚೈತಲ್ಲಿ ಇದು.
ಓ ಅದ. ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಭಾಳ ಚಲೋ ಐತಿ, ಏಕ್ ನಂಬರ್ ವಿಡಿಯೋ ಆಕೈತಿ. ಸೊ ಇವತ್ತಿನ ವಿಡಿಯೋ ಅನ್ಬಾಕ್ಸಿಂಗ್ ವಿಡಿಯೋ ಐತಿ. ಏನಪ್ಪಾ ಅಂತ ಹೇಳಿದ್ರ ಕಾರ್ ಕಾರ್ ತಗೊಂಬಂದೆ
ಹಾ, ಎಲ್ಲೈತಿ
ಕಾರ್ ಎಲ್ಲೈತಿ?
ಕಾರ್.
ಎಲ್ಲೈತಿ?
ಎಲ್ಲೈತಿ? ಆ ಸಣ್ಣ ಹುಡುಗರ ಕಾರ.
ಸಣ್ಣ ಹುಡುಗರ ಬೋಸಡಿಕೆ ಇದು ಎಷ್ಟ್ ಹೇಳ, ಒಂದ್ ಸಾವಿರದ ಎಂಟು ನೂರು ರೂಪಾಯಿ ಇದಕ್ಕೆ.
ಹ್ಮ್ ಹಾ,
ಹ್ಮ್ ಬಂದ್ಬಿಟ್ರಿ ನೀವು ಸಣ್ಣ ಹುಡುಗರ್ದ ಅಂತೇಳಿ.
ಹೋಗ್ಲಿ, ಎರಡ್ ನೂರು ರೂಪಾಯಿದ ನಮ್ಮ ಜಾತ್ರೆಗ.
ಹೆಸರು ಏನಿಲ್ಲ ಹಿಡ್ದದು.
ಇದರ್ದ
Road and rolling,
R A C E and R O L L ಗೊತ್ತಿಲ್ಲ ಬಿಡಪ್ಪ, ನನಗೆ ಓದಾಕ ಬರಂಗಿಲ್ಲ.
road and rolling.
Road and rolling ಅಂತ
ಅದಾಗ ಬರ್ರಿ.
ಏ, ಓದಾಕ ಬರ್ಲಿಲ್ಲ, ಎಲ್ಲೇ
ಯಾವ್ಲೇ
ಅವ್ರ ತೋರ್ಸ, ಅವ್ರ ಹೋಗ್ತಾರ.
ಬರ್ತಿಲ್ಲಿ?
ಫ್ರೆಂಡ್ಸ್ ನೋಡ್ರಿ, ಕಾರ್ ತಗೊಂಬಂದೇವ್ ನಾವು. ಏನಪ್ಪಾ ಅಂತ ಹೇಳಿದ್ರೆ ಇದ್ರದ್ದು ರೇಟ್ ನೋಡ್ರಿ, ಇಲ್ಲಿ ತೋರಿಸ್ತೇನೆ ನಿಮ್ಗೆ. One seven double nine. ಇದ ಆನ್ಲೈನ್ನಾಗ ಸಿಗ್ತೈತ್ರಿ ನಿಮ್ಗೆ, ಬೇಕಾದ್ರೆ ನೀವು ಆರ್ಡರ್ ಮಾಡ್ಬೋದ. ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ ಲಿಂಕ್. ಸೊ ಪಟ ಪಟ ಬರ್ರಿ, ಅನ್ಬಾಕ್ಸಿಂಗ್ ಮಾಡು. ತಗಿಲಿ ಹೊರಗೆ
ತೆಗಿ ತೆಗಿ, ಪಟ್ನ ತೆಗಿ, ಪಟ್ನ ತೆಗಿಲಿ.
ತಗಿಲಿ.
ಏನ್ ಇದು ರಿಮೋಟ್ ಗಿಮೋಟ್ ಏನಾನ ಬಂದು ಬಿಟ್ಟೈತಿ.
ರಿಮೋಟ್ ಕಂಟ್ರೋಲ್ ಕಾರ್ ಪಾ ಇದ ನಟ್ಟ.
ಹಾ, ನಟ್ ಅದನ್ನ ತಗೊಂಡ್ ಮಡಿಚ್ ಮುಕ್ಕಳ ಇಟ್ಕೊಲೆ.
ದೋಸ್ತ ಇವ್ ಬಾಳ ಮಾತಾಡತಾನ.
ಏನ್ ನಿಂಗೆ ಗೊತ್ತಾಗಿಲ್ಲ ಏನ?
ಅಲ್ಲಿ ನಟ್ಟ ಮತ್ತ
ಏ
ಅವ ಇಟ್ಕೊಂಗಿಲ್ಲ, ಟೈಟ್ ಮಾಡ್ಕೊತಾನ ಒಳಗೆ ಸುಮ್ಮಂದರ.
ನೋಡ್ರಿ ಫ್ರೆಂಡ್ಸ್, ಕಾರ್ ಹೆಂಗೈತ್ ನೋಡ್ರಿ.
Two thousand years later.
ಚಲೋ ಐತಿಲ್ಲ?
ಚಲೋ ಐತಿ ದೋಸ್ತ.
ರಿಮೋಟ್ ಐತಿ ಇದ್ರ ಕೂಡ. ಶಲ್ ಶಲ್ ಹಾಕುಂತ
ಹಾಕ್ ಪಟ್, ಇದ್ರೊಳಗೆ ಹಾಕ್ಬೇಕು, ಇದ್ರೊಳಗೆ ಹಾಕ್ಬೇಕು.
ಇದರೊಳಗ ಇದರೊಳಗ ಮೊದ್ಲ ಶೆಲ್ ಇರ್ತೈತಿ. ಐತ್ ತೆಗ್ಯಾಕ ಫ್ರೆಂಡ್ಸ್. ಈಗ ನೋಡ್ರಿ, ಇದ್ರಾಗ ಶೆಲ್ ಹಾಕಾಕತ್ತೇನ.
ಏ ಪಟ್ ಪಟ್ ಹಾಕ್ಲಿ, ಏನದ ಟೈಮ್ ಮಾಡಾಕ್ತಿ?
ತಡಿಯುವ ಮಾರ. ನೋಡ್ರಿ, ಶೆಲ್ ಹಾಕಿದ್ಯಾ.
ಹ್ಞೂ
ಈಗ ಆನ್ ಮಾಡು ನೋಡ್ರಿ, ಪವರ್ ನೋಡ್ರಿ ಹತ್ತೈತಿ. ಇಲ್ಲಿ ಬಟನ್ ಒಂದೈತಿ.
ಐತಿಲ್ಲ.
ಇದು ಇಷ್ಟೇನ?
ಎಷ್ಟ ರೋಡ್ ಮೇಲೆ ತೋರಿಸ್ತಾನ ಬಾ ಇಲ್ಲಿ.
ರೋಡ್ ಮೇಲೆ ಹೋಗೋಣ.
ಬರ್ರಿ ಫ್ರೆಂಡ್ಸ್, ಪಟ ಪಟ ರೋಡ್ ಮೇಲೆ.
ಬರ್ರಿ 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 ನೋಡೋಣ ಅಂತ.
ಫ್ರೆಂಡ್ಸ್, ಶಲ್ಗಿಲ್ ಹಾಕಿ ಈಗ ರಿಮೋಟ್ ರೆಡಿ ಮಾಡ್ಯಾವ. ಈಗ ಡಾಂಬರ್ ರೋಡ್ ಮೇಲೆ ಸ್ವಲ್ಪ ಓಡಿಸಿ ನೋಡೋಣ, ಆಮೇಲೆ ಆಫ್ ರೋಡಿಂಗ್ ಮಾಡೋಣ ಅಂತ ಬರ್ರಿ. ಸರಿ ಸರಿ. ಹಾ, ತ್ರೀ ಟೂ ಒನ್
ಹೋಗ್ಲಿ, ಓಡಿಸ್ಲಿ ಓಡಿಸ್ಲಿ.
ಸರ್ರಿ ಸರ್ರಿ.
ಹಾ, ನನ್ ಮ್ಯಾಲೆ ತಗೊಂಡ್ ಬರ್ತೀನಿ ನೋಡಿ.
ರಿವರ್ಸ್ನು ಹೋಕೈತ್ ನೋಡ್ರಿ ಇದು, ರಿವರ್ಸ್ ನೋಡ್ರಿ.
ನೀ ಯಾಕಾದ್ರೆ ಹಿಂದೆ ಅಡ್ಡಾಡಕ್ತಿಲಿ?
ಸರಿಯೋ.
ಏ
ಇದರದ ರೇಂಜ್ ಎಷ್ಟೈತೆ ಅಂತೇಳಿ ಚೆಕ್ ಮಾಡೋಣ ಬರ್ರಿ. ಈಗ ಸೀದಾ ಇಡೋಣ, ಇಲ್ಲಿ ನಿಂತ್ರ ಅಲ್ಲಿ ಮಟ್ಟ ಬಿಡೋಣ. ಹಾ, ನಾವ್ ಇಲ್ಲೇ ನಿಂದ್ರು ಗಾಡಿ ಅಲ್ಲಿ ಮಟ್ಟ ಹೋಗೈತಲ್ಲ, ಅದು ತೋರಿಸ್ತೀನಿ.
ಹಾ ರೈಟ್, ಹೋಗ್ಲಿ.
Three two one start.
start. ಏನು ಮಾರ, ಇಲ್ಲಂದ್ರೆ ಎರಡು ನೂರು ಮೀಟ್ರ್ ಐತದ.
ಫ್ರೆಂಡ್ಸ್ ನೋಡ್ರಿ, ಗಾಡಿ ಕಾಣಾಕತ್ತಿಲ್ರಿ ನಮ್ಗ. ಈಗ ಎಷ್ಟು ದೂರ ಹೋಗೈತಲ್ಲ ಹೆಜ್ಜೆ ಮೇಲೆ ಎಣಸುನ. ಹಾ ಬರ್ರಿ.
ಓಕೆ ನಡಿ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೊಂಬತ್ತು, ನಲವತ್ತೈದು.
ಬರ್ತೈತಿ ಎನ್ಸಾಕ್ ಬರ್ತೈತಿ.
ಬರ್ತೈತಿ. ಮೇ ಬಿ ಇರ್ಬೋದು ಒಂದ್ ಆರತ್ತು ಸ್ಟೆಪ್.
ನಾ ಏನಂದಿ, ಆರು ಸ್ಟೆಪ್ ಅಂದ್ರೆ ಎರಡು ನೂರು ಮೀಟ್ರ್ ಆತ.
ನೂರಾತು.
ಹಾ ಸಾರಿ ಸಾರಿ, ನೂರು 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 ಆತ.
ನೂರ್ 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 ಮೀಟರ್ ಆತ್ರಿ. ಈಗ ಆಫ್ ರೋಡಿಂಗ್ ಮಾಡೋಣಂತ ಬರ್ರಿ ಪಟ ಪಟ. ಫ್ರೆಂಡ್ಸ್, ಈಗ ಇದ ಏನೋ ಸಿಕ್ಕೈತ್ರಿ ಸಿಮೆಂಟಿಂದ ನೀರ್ ಹೋಗುದ.
ಪೈಪ್ ಪೈಪ್ ಅಂತಾರ ಮಗ.
ಹಾ ರೀ, ಹಾ ಪೈಪ್ ರೀ, ಸಿಮೆಂಟಿಂದ ಪೈಪ್ ಐತಿ, ಅದ್ರ ಒಳಗ ಹಾಕಿ ನೋಡು. ನೋಡ್ ನೋಡ್ರಿ ಇಲ್ಲಿ ಹಂಗೈತಿ. ಸೊ ಇದ್ರಾಗ ಟೆಸ್ಟ್ ಮಾಡೋಣ ಬರ್ರಿ.
ನಾ ಕಾಣಾಕ್ತೀನಿ.
ಹಾ ಏ ಬಂದಾತ. ಏ ಟವರ್ ಹೋತ. ಅಯ್ಯೋ ಸರಿ.
ಹೋಗ್ ಹೋಗಿ ಒಳಗೆ ಹೋಗಿ.
ಅಯ್ಯೋ.
ಸಿಕ್ಕೊಂತ್ರಿ ಅದ. ಆ ಸಿಕ್ಕೊಂತ ಗಾಡಿ.
有人，
ಅಯ್ಯೋ ಅಪ್ಪ, ಎಲ್ಲಿ ಗಾಡಿ ಸಿಕ್ಕೊಂತ. ಅಯ್ಯೋ,
ಎದಕ್ ಬೇಕು ಮಾರ ನಿಂಗೆ? ಎದಕ್ ಬೇಕು ಮಾರ?
ಎದಕ್ ಬೇಕಿತ್ತ ಮಾರಾಯಣಿಗೆ?
ಬಾಳ ಕೆಟ್ಟ ಆಫ್ ರೋಡಿಂಗ್ ಇತ್ರಿ ಇದು. ಮಣ್ಣಾಗ ಹೊಡ್ಸು ನಡ್ರಿ ಈಗ. ಅಯ್ಯೋ ಚಡ್ಡಿ ಹರಿದ ಹನ್ನೆರಡು ತಂದು. ಈಗ ಬರ್ರಿ, ಮಜಾ ಬಂತ್ರಿ.
ಏ ಮಜಾ ಬಂದಿಲ್ಲ ಬಾ.
ಬರ್ರಿ ಬರ್ರಿ, ಪಟ ಪಟ ಬರ್ರಿ. ಈಗ ಆಫ್ ರೋಡಿಂಗ್ ಮಾಡೋಣ ಬರ್ರಿ. ಇಲ್ಲಿ ಸಣ್ಣದೊಂದು ಸೆಟಪ್.
ಹಾ ಮುರಿಪ ಮುರಿ ಕಾಲಿಟ್ಟೆ.
ಮುರಿ ಮುರಿ ಮುರಿ, ಏನಾರ ಒಂದ್ ಕಿತಾಪತಿ ಮಾಡೇ ಬಿಡ. ಓ ಸುಡಿಕೆ ಅದೊಂದು. ಸೊ ನೋಡ್ರಿ, ನಮ್ದು ಈಗ ಒಂದು ಸಣ್ಣ ಸೆಟಪ್ ಮಾಡ್ಕೊಂಡೇವ್ ನಾವ್.
ಗಾಡಿ ಹಚ್ಚಿದಿ.
ಇಲ್ಲೇ ಒಂದ್ ಸ್ವಲ್ಪ ಬಿದ್ದಿದ್ವಿ ಪಿ ಯು ಪಿ ಶೀಟ್, ಅದ್ರಲ್ಲೇನ ಸಣ್ಣದ ಏನ ಮಾಡೇವ್ರಿ. ಸೊ ಅದ್ರ ಮೇಲಿಂದ ಜಂಪ್ ಹೊಡ್ಸೋಣ ಬರ್ರಿ.
ಜಂಪ್ ಹೊಡಿಬೇಕ, ಜಂಪ್ ಹೊಡಿಬೇಕ.
ಸರಿ ನೀವು, ಸರಿ ನೀವು, ಸರಿ ನೀವು, ಸರಿ. ಹಾ ತವೇ.
ಒಂದ ಟೂ ಗೋ.
ಏ ಇಲ್ಲೇ ತಿರ್ಗಾಡಕತ್ತ, ಪಂಚರ್ ಆತದ ಗಾಡಿ.
ಅಲ್ಲೇ ತಿನ್ಕಾತದ.
ಇಲ್ಲಿ ಮಾಡ್ತಾನ ನೋಡ.
有人，
ಆ ಪಾರ್ ಆತು, ಒಂದ್ ಲೆವೆಲ್ ಪಾರ್ ಆತು. ಕುಡಿದಾಡ್ರ ಡಕ್ಕ ನಕ ನಕ ನಕ.
ಮುರಿ
ಮತ್ ರಿವರ್ಸ್ ತಗೊಳ್ತಾಡ್ರಿ.
ಹತ್ಬೇಕಲ್ಲ ಅದು. ಎಲ್ಲಿ ನಿನ್ ಜನ್ಮಕ್ಕೆ ಬೆಂಕಿ ಹಾಕಲಿ ನೋಡದು. ಎಲ್ಲಿ ಹೊಡ್ಯಾಕ್ತಿ ಗಾಡಿ? ಹೊಡ್ಯಾಕ್ ಬಿಡ್ಲಿ ಅಂದ್ರ
ಅವ್ರು ಹೊಡ್ಯಾಕ ಬರ್ರ. ಏ ನಾ ಕಲಿಸ್ತೇನೆ ಕೊಡು.
ನಿಮ್ ಗಡಾಕ್ ಬರ್ತೈತೇನ್ರಿ?
ಹಾ ಮತ್ತೆ
ಬಾ. ಆ ಗಾಡಿ ಸೈಜ್ ನೋಡ, ನನ್ನ ಸೈಜ್ ನೋಡ.
ಗಾಡಿ ತಗೋರಿ. ನಿಮ್ ಸೈಜ ಗಾಡಿ ಸೈಜ ಕಂಪೇರ್ ಮಾಡಕ್ ಆಗುದಿಲ್ಲ.
ಅದಕ್ಕೆ ಹೇಳಾಕ್ತೇನೆ.
ಈಗ ಹೋಗುನ್ ಸರ್ರಿ ಸರ್ರಿ ಸರ್ರಿ, ಮಣ್ಣಾಗ ಹೊಡಿನ್ ಸರ್ರಿ.
ಮುಂದೆ ಮುಂದೆ ಮಾಡಿ ತಗೋರು.
ಬರಾಕತ್ತಿಲ್ರಿ ಅದು.
ಹಾ ನಾ ಮುಂದಿನ ಗಾಡಿ ತಿರ್ಗಿಸ.
ಕಲ್ಲ ಹಾಕೊಂಬರ್ರಿ ಸ್ವಲ್ಪ, ಜೆ ಸಿ ಬಿ ಕರಸ್ರಿ. ಗಾಡಿ ಸಿಕ್ಕೊಂತು ಮರ.
有人，
ಏ ಅಯ್ಯೋ ಬರಾಕತ್ತಿಲ್ರಿ ಅಣ್ಣಾರ, ಸ್ವಲ್ಪ ಕಲ್ಲ ದುಗುಸ್ ಬರ್ರಿ ಬರ್ರಿ ಬರ್ರಿ. ಅಯ್ಯೋ ಬರ್ರಿ, ದುಗುಸ್ ಬರ್ರಿ ಅಣ್ಣ, ಬಾರ್ರ ನೀನು. ಏ ಬಾಲಿ, ಏ ಕಾಲ್ಗಿಲ್ಲಿಟ್ಟು ತುಳಿಗಿದ್ವಿ ಹೋಮರ.
ಏ ನಾ
ಕೈ ಹಚ್ಚ, ಕೈ ಹಚ್ಚ ಬಾ ಪಟ್ನ.
ಏ ಲಕ್ಷಕ್ಕೆ ಮಾಡತ್ತೀನಿ ಸೀದಾ ದುಗುಸ.
ಏ ನೀನು ಬಾಲೆ, ಕೈ ಹಚ್ಚ ಬಾ.
ಏ ಅವ್ರು ಒಂದ ಕೈಲೇ ಹೋಗ್ತಿತ್ತು. ಹಾ ಹೋಗ್ತಿಲ್ಲ.
ಏ ಆ ಪಾರಾತು ಗಾಡಿ ಅಣ್ಣ, thanks ಅಣ್ಣ.
ಹೇ
ಬರ್ರಿ.
ಅಯ್ಯೋ ಏನ್ ತಡಿದು ನಂಗೆ?
ಏ ಮತ್ತೆ ಸಿಕ್ಕೊಂತೀರ ಅಣ್ಣಾರ, ಬರ್ರಿ. ಫ್ರೆಂಡ್ಸ್ ಈಗ ನೋಡ್ರಿ, ಗುಡ್ಡದ ಮೇಲೆ ಟ್ರೈ ಮಾಡತ್ತೇನ್ರಿ ನಾ.
ಇದು ಆಫ್ ರೋಡಿಂಗ್ ಕಾರ್ ಅಲ್ಲ, ಬಾಳ ಅಂದ್ರ ಬಾಳ ತಲಿ ತಿಂದೈತ್ರಿ ಇದು. ಡಾಂಬರ್ ರೋಡ್ ಮೇಲೆ ಅಷ್ಟ ಸಣ್ಣ ಹುಡುಗರ್ಗ ಆಡ್ಸಕ್ ಅಷ್ಟ ರೀ ಇದು. ಆಫ್ ರೋಡಿಂಗ್ ಕಾರ್ ಇಲ್ಲ, ಆದ್ರೂ ನಾವು ಆಫ್ ರೋಡಿಂಗ್ ಮಾಡುನ ಮಾಡಿ ತೋರಿಸ್ತೇವ್ರಿ. ಅಲ್ಲಿ ಮಣ್ಣ್ ಐತ್ರಿ, ಮಣ್ಣನ್ಯಾಗ ಉಳ್ಳಾಡ್ಸಿ ಬಿಡುನ್ರಿ ಇದು ಕಾರ್ ಗಾಡಿಗೆ. ಬರ್ರಿ ನೋಡ್ರಿ, ಇಲ್ಲಿ ಪೂರ್ತಿ ಮಣ್ಣ ಮಣ್ಣ ಐತ್ರಿ ನೋಡ್ರಿ ಇಲ್ಲಿ ನೋಡ್ರಿ.
ಹಾ, ಗೊತ್ತೈತಿ ತಗೋ, ಗಾಡಿ ಹೊಡೀನಿ. ಸಣ್ಣ ಹುಡುಗರು ಗಾಡಿ ತಗೊಂಡ್ ಬಂದೆ.
ತಡಿಯೋ ಮರ, ಅದಕ್ಕೆ ತಲಿ ತಿನ್ನಾತೀನಿ
ನೋಡಿ ಎಲ್ಲ
ನೋಡಿಲ್ಲ. ಎಲ್ಲಿ ಎಲ್ಲಿ ಆಫ್ ರೋಡಿಂಗ್ ಕಾರ್ ಅಲ್ಲಿದೆ.
ಹೋಗ್ಲಿ.
ಕತ್ತಿ ಮುಗಿತಿದ್ರದ ನೋಡಿಲ್ಲ.
ಏ ಮಾರ,
ಅತ್ತು ಮರ್ಯಾದೆ ತೆಗಿಬೇಡ ಓ ಮರ, ಮರ್ಯಾದೆ ತೆಗಿಬೇಡ.
ಸ್ವಲ್ಪ ತಡಗಿಡ, ಫುಲ್ ಮಲ್ ಐತಿ ಅಲ್ಲಿ. ಹಾ
ತಿರ್ಸ್ಕೊಂಡ್ ತಡಿ, ಅದಕ್ಕ ತಿರ್ಗಿಸಿ ಬಿಡು. ತುಳದ್ ಬಿಡ್ರಿ ಅವನು ಅವನ.
ಇಲ್ಲ ಧೂಳ್ ಬರ್ಬೇಕು, ಚಲೋ ಕಾಣ್ಬೇಕು.
ಈಗ ನೋಡ, ಈಗ ಆಫ್ ರೋಡಿಂಗ್ ನಾಗನು ಟ್ರೈ ಮಾಡಿದ್ವಿ ನಾವು, ಅಷ್ಟೊಂದು ಕಾಸ ನಡಾಕತ್ತಿಲ್ಲ.
ಹಾ,
ಈಗ ಹುಲ್ಲಿನ್ಯಾಗ ಹುಲ್ಲಿನ್ಯಾಗ ಒಂದ್ಸತ ಹುಲ್ಲಿನ್ಯಾಗ ಒಂದ್ಸತ ಟ್ರೈ ಮಾಡೋಣ ಬರ್ರಿ.
ಏ
ಸ್ಕೂಲ್ನಾಗ ಹೋಗ್ತೈತೆ ಇಲ್ಲಿ, ಇದ್ರ ಒಳಗ ಹೊಂಟಿಲ್ಲ ಅದು.
ದೊಡ್ಡದಲ್ಲ, ಟ್ರೈ ಮಾಡಕ್ಕೇನ್ ಹೋಕ್ಕತ್ತು ಮರ.
ಮಾಡ.
ಹಾ, ಹೋಗತ್ತಿಲ್ಲ
ಹಾ, ಸಾಕು, ಸಮಾಧಾನ ಆತು.
ಹೋಗತ್ತಿಲ್ಲ. ಇದೇನ್ ಮಾಡೋ?
ಇದ ಲೊಕೇಶ್ನಾಗ ಇಡ್ತಾನ.
ಹ್ಮ್
ಸೊಕೇಶ್ನಾಗ ಇಟ್ಟು ಏನ್ ಮಾಡ್ತಿ?
ಏನ್ ಮಾಡೋಣ
ಮಬ್ಬಡಿಸಿ ಮಕ ಸೋಕೇಶ್ದಾಗ ಇಡ್ತಾನಂದ್ರೆ ನಮ್ಮ ಓಣ್ಯಾಗ ಸಂಜೆ ಹುಡುಗರು ಕೊಟ್ಟಾದ್ರ ಹವಾರ ಆಕೇತಿ.
ಏನ್ ಮಾಡೋಣ? ಏ
ಏ ಸೋಕೇಶ್ದಾಗ ಇಡವ ಕೊಡಿಲ್ ನೋಡು ನೀ ಹೆಂಗ
ಹಾ ಏನ
ಚಲೋ ಐತಿ ಇದು.
ಮತ್ ಚಲೋ ಐತದ ಮತ್ತ.
ಏನು? ಏ
ಏ ಏ ಮಾಡಾಡಿದ್ಯ? ಅಯ್ಯೋ ನನ್ನ ಕಾರು, ಕಾರು ಮರ.
ಏ ಬಾಲಿ. ಏ ದೋಸ್ತ, ನೀ ಕೊಟ್ಟಿಲ್ಲ ನನ್ ಕೈಯಾಗ ಏನು ಕೊಟ್ಟಿದ್ದಿಲ್ಲ ನೀ.
ಏ ನನಗ್ ಬೇಕು ಮರ, ನನಗ್ ನನಗ್ ಹೋಗ್ ತಗೊಂಡ್ ಹೋಗ್, ನೀ ಓಡು, ನೀ ಹೋಗ, ನೀ ಹೋಗ, ಹಿಡಿಯೋ ಹಂಗ ಬಿಡುದಿಲ್ಲ ಮತ್ತ.
ಏ ನಂಗೆ ಗೊತ್ತಿಲ್ಲ, ನಂಗೊಳ. ಏ ಎಲ್ಲ ಹುಡುಗ ಬಂದ್ರಿ ಪಾವ ಅದು.
ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೇನ್ರಿ. ಯಾಕಂದ್ರ ಅವ್ನ್ ಗಾಡಿ ತುಡು ಮಾಡ್ಕೊಂಡ್ ಹೋದ್ರಿ ನಂದ. ಅವ್ರ ಮನಿಗ್ ಹೋಗಿ ಅವ್ರ ಅವ್ವ ಮುಂದೆ ಹೇಳಿ ಅವ್ನ್ ತಗೊಂಡ್ ಬರ್ತೇನಂತೆ. ಅಷ್ಟು ಮಟ್ಟ ನೀವು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಆಗ್ರಿ. ಅಯ್ಯೋ.